Hello guys, welcome back to Poorna vlogs. Guys, ನಾನಿವತ್ತು ಸುಮ್ಮನೆ ರೂಮಲ್ಲಿ ಕೂತಿದ್ದೆ ಆಯಿತಾ. ಬಟ್ ಏನು ಮಾಡೋದು, ಸಂಡೇ ಅಲ್ವಾ, ಎಂತ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಹೊರಗಡೆ ಹೋಗೋಕ್ಕೆ ನನಗೆ ತುಂಬ ಶೀತ ಜ್ವರ ಎಲ್ಲ ಆಯಿತಾ. ಯಾವ ಥರ ಅಂತಂದರೆ, ನಾನು ಇವಾಗ ಸುಮ್ಮನೆ ಕೂತ್ರೆ ನನಗೇನು ಅನಿಸಲ್ಲ, ಬಟ್ ನಾನು ಹೊರಗಡೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ ತಲೆ ಎಲ್ಲ ಫುಲ್ ಈ ಥರ ಆಗುತ್ತೆ. ಸೊ ಅದಕ್ಕೆ ನಾನು ಇವತ್ತು ಕೂತ್ಕೊಂಡು ನನ್ನ ನೈಲ್ಗೆ ಪೇಂಟ್ ಮಾಡೋಣ ಅಂತ ಅನ್ಕೊಂಡೆ. ನನ್ನ ಹತ್ರ ಇರೋದೇ ಎರಡು ಕಲರ್ಸ್, ಅಂದ್ರೆ ತುಂಬಾ ಟೈಮಿಂದ, ಅಂದ್ರೆ ಲೈಕ್ ತ್ರೀ ಇಯರ್ಸ್ ಇಂದಾನು ತ್ರೀ ಕಲರ್ಸ್ನ ನಾನು ಯೂಸ್ ಮಾಡ್ತಾ ಇದ್ದೆ. ಏನಂತಂದ್ರೆ ಗ್ರೀನ್ ಕಲರ್ ಒಂದು, ವೈಟ್ ಕಲರ್ ಒಂದು, ಇವಾಗ ಒಂದು ಸಿಲ್ವರ್ ಕಲರ್ ಶೈನಿಂಗ್ನ ಯೂಸ್ ಮಾಡ್ತೇನೆ. ಅದೇ ಮೂರು. ಬಟ್ ನಾನು ಅದನ್ನ ಬಿಟ್ಟು ಬೇರೆ ಯಾವ್ದಾದ್ರು ಕಲರ್ ಹಾಕಿದೀನಿ ಅಂದ್ರೆ ಅದು ಪಕ್ಕ ಬೇರೆ ಯಾರ್ದೋ ಓಸಿ ಅಂತಾನೆ. ಓಕೆನಾ, ಇವಾಗ ಸ್ಟಾರ್ಟ್ ಮಾಡ್ತೀನಿ. ಬಟ್ ನನ್ ಏನ್ ಗೊತ್ತಾ ಗೈಸ್, ನಾನು ಬಟ್ ಇದು ಹಿಂಗೆ ಮಾಡಿ ತೋರಿಸ್ತಿದ್ರೆ ನಿಮ್ಗೂ ಬೇಜಾರಾಗತ್ತೆ ನೋಡಕ್ಕೆ. ಸೊ ನಾನು ಒಂದು ಎರಡು ಟಾಪಿಕ್ ಬಗ್ಗೆ ಮಾತಾಡ್ಬೇಕು ಅನ್ಕೊಂಡಿದ್ದೆ. ಏನಂತಂದ್ರೆ, ಒಂದ್ ಬಂದ್ಬಿಟ್ಟು ನಾನು ಮೊನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ask me a question I will answer ಅಂತ ಹಾಕಿದ್ದೆ ಆಯ್ತಾ. ಸೊ ಆ ಟೈಮಲ್ಲಿ ಕೆಲವೊಬ್ರು ಕ್ವಶನ್ ಕೇಳಿದ್ದಾರೆ, ಕೆಲವೊಬ್ರು ಲೈಕ್ ತುಂಬಾ ಹತ್ರ ಆಗುವಾಗೆ ಕ್ವಶನ್ ಕೇಳಿದ್ದಾರೆ. ಬಟ್ ಅವ್ರು ಅದ್ರಲ್ಲಿ ಕೇಳಲಿಲ್ಲ, ಬಟ್ ನನಗೆ ಪರ್ಸನಲ್ ಆಗಿ ಟೆಕ್ಸ್ಟ್ ಮಾಡಿ ಮೆಸೇಜ್ ಕೇಳಿದ್ರು, ಲೈಕ್ ಕ್ವಶನ್ ಕೇಳಿದ್ರು. ನಾನು ಅಲ್ಲಿ ಹೇಳಿದ್ದೆ ಅವರಿಗೆ, ಅಲ್ಲಿ ಕೂಡ ಆನ್ಸರ್ ಮಾಡಿದೆ. ಬಟ್ ನನಗೆ ಅದು ಓಕೆ, ಇವಾಗ ಅದನ್ನ ವಿಡಿಯೋಸ್ ಮಾಡೋಣ, ಲೈಕ್ ವಿಡಿಯೋ ಮಾಡೋಣ ಅಂತ ಅನ್ಸ್ತು. ಅದ್ರಲ್ಲಿ ಬಂದ್ಬಿಟ್ಟು ಎರಡು ಕ್ವಶನ್ ನಾನು ಸೆಲೆಕ್ಟ್ ಮಾಡಿದ್ದೇನೆ ಆಯ್ತಾ. ಒಂದು ಕ್ವಶನ್ ಬಂದ್ಬಿಟ್ಟು, ನೀನು ಇಂಟ್ರೋವರ್ಟಾ, ಮೆಸೇಜ್ ಮಾಡಿದ್ರೆ ರಿಪ್ಲೈ ರಿಪ್ಲೈ ಕೊಡಲ್ವಲ್ಲ, ನೀನು ಇಂಟ್ರೋವರ್ಟಾ ಅಂತ ಒಂದು ಕ್ವಶನ್ ಕೇಳಿದ್ದಾರೆ. ಸೊ ನಾನು ಇಂಟ್ರೋವರ್ಟಾ, ಎಕ್ಸ್ಟ್ರೋವರ್ಟಾ, ಆಂಬಿವರ್ಟಾ ಅನ್ನೋದು ಒಂದು question. Thank you so much ಈ ಕ್ವಶನ್ ಕೇಳಿದಕ್ಕೆ. ನಾನು ಯಾವ ಥರ ಅಂತ ಹೇಳಿದ್ರೆ, ಬಟ್ ಜನರದ್ದು ಆಟಿಟ್ಯೂಡ್ ಮೇಲೆ ನನ್ನ ಮಾತುಗಳು ಡಿಪೆಂಡ್ ಆಗಿರತ್ತೆ ಆಯ್ತಾ. When I was in tenth standard or degree P U ಎಲ್ಲ ಇರುವಾಗ ನಾನು ತುಂಬ ಜನಕ್ಕೆ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೆ, ಮಾತಾಡ್ತಿದ್ದೆ, ತುಂಬ ಮಾತಾಡ್ತಾ ಇದ್ದೆ. ಆಮೇಲೆ ನನಗೆ ಒಲವು ಜಾಸ್ತಿ ಬುಕ್ ಕಡೆ ಆಯಿತು ಅಂತ ಹೇಳ್ತಾರಲ್ಲ, ಒಲವು ಜಾಸ್ತಿ ಬುಕ್ ಕಡೆ ಆಯಿತು ಅಂದರೆ ಲೈಕ್ ನಾನು ಬುಕ್ ಬರೆಯೋದಿರ್ಬೋದು, ಬುಕ್ ಓದೋದಿರ್ಬೋದು, ಆ ಥರ ಒಂದು ಸ್ಟಾರ್ಟ್ ಆಯಿತು. ಆಮೇಲೆ ಓದಬೇಕು, ಮಾಸ್ಟರ್ ಮಾಡಬೇಕು, ಈ ಮಾತ ಜಾಸ್ತಿ ಫ್ರೆಂಡ್ಶಿಪ್ ಎಲ್ಲ ಏನಕ್ಕೆ ಅಂತ ಅನ್ಸಕ್ ಶುರು ಆಯಿತು. ಆಮೇಲೆ ಓಕೆ, ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ರು, ನಾರ್ಮಲಿ ಬಾಯ್ಸ್ ಎಲ್ಲ ಫ್ರೆಂಡ್ಸ್ ಇದ್ರು. ಆಮೇಲೆ ಆ ಥರ ಆಗಿದ ತಕ್ಷಣದಲ್ಲಿ ಸರಿ ಓಕೆ ಅನಿಸ್ತು ನನಗೆ. ಅವಾಗ ಎಕ್ಸ್ಟ್ರೋವರ್ಟ್ ಅನಿಸ್ತಾ ಇತ್ತು. ಸೊ ಇವಾಗ ಹೇಗಾಗಿದೆ ಅಂದರೆ, ಸ್ವಲ್ಪ ಒಂದು ಎರಡು ವರ್ಷದಿಂದ ಈಚೆಗೆ ಫ್ರೆಂಡ್ಶಿಪ್ ಎಲ್ಲ ಏನಕ್ಕೆ ಯೂಸ್ ಆಗತ್ತೆ, ಫ್ರೆಂಡ್ಶಿಪ್ ಏನಕ್ಕೆ ಬೇಕು, ಬಟ್ ಲಾಸ್ಟ್ ಮೂಮೆಂಟ್ಗೆ ಹೆಲ್ಪ್ ಮಾಡುವವರು, ನಮಗೆ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡಿ ನಮಗೆ ಬ್ಯಾಕ್ ಬೋನಿಗೆ ನಿಲ್ಲುವವರು ಫ್ರೆಂಡ್ಸ್. ಬಟ್ ಕೆಲವು ಸಲ ಬೇಡ ಅನ್ಸಕ್ ಶುರು ಆಯ್ತು ನನಗೆ. ಸೊ ಅವಾಗ ನಾನು ಇಂಟ್ರೋವರ್ಟ್ ಆಗಕ್ಕೆ ಶುರು ಆದೆ. ಯಾರು ಮಾತಾಡ್ಸಿದ್ರು ಮಾತಾಡಲ್ಲ. ಸೊ ಎಲ್ಲ ಹೇಳಕ್ ಶುರು ಮಾಡ್ರು ಆಟಿಟ್ಯೂಡ್ ಹಾಗೆ ಹೇಗೆ. It's okay, fine, no problem, yeah I have attitude, so no problem, it's okay for me, ಓಕೆನಾ. ಸೊ ಇವಾಗ ಅಂದರೆ ನಂದು ಎರಡು ವರ್ಷದ ನಂತರ ಈ ಮೂಮೆಂಟಲ್ಲಿ, ಅಂದರೆ ಬಿಫೋರ್ ಟೂ ಮಂತಿಂದ ನಾನು ಹೇಗಾಗಿದ್ದೇನೆ ಅಂತ ಅಂದರೆ ಆ್ಯಂಬಿವರ್ಟ್, ಓಕೆನಾ? ಅಂದರೆ ಮಾತಾಡಿಸ್ತೇನೆ, ಮಾತಾಡ್ತೇನೆ, ಚೆನ್ನಾಗಿ ಮಾತಾಡ್ತೇನೆ. ಸೊ ಇವಾಗ ನನಗೆ ಅನಿಸುತ್ತೆ ನಾನು ಎಕ್ಸ್ಟ್ರೋವರ್ಟ್ ಅಲ್ಲ, ನಾನು ಆ್ಯಕ್ಚುಲಿ ಆ್ಯಂಬಿವರ್ಟ್ ಇರ್ಬೋದು ಅಂತ ನಂಗೆ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಸೊ ಇವಾಗ ನಾನು ಆ್ಯಂಬಿವರ್ಟ್. ಓಕೆ, ನಿಮ್ಮ ಕ್ವಶನಿಗೆ ಆನ್ಸರ್ ಸಿಕ್ಕಿರ್ಬೋದು. ನಾನು ನಿಮ್ಮ ನೀವು ಮೆಸೇಜ್ ಮಾಡಿದ್ರಿ, ನಾನು ಚೆನ್ನಾಗಿ ಮಾತಾಡಿದ್ದೆ because I am ambivert, so that's the reason, ಓಕೆನಾ? ಏನಂತಂದರೆ ಇವಾಗ ಮೊನ್ನೆ ನಿನ್ನೆ ಮೊನ್ನೆ ಮುಸ್ಲಿಮ್ಸು ಕೆಂಪು ಕೋಟೆ ಇದ್ರ ಕಡೆ ಮುಸ್ಲಿಮ್ಸ್ ಎಲ್ಲ ಕೆಲವೊಂದು ಜಗಳ ಇತ್ತು. ಸೊ ನಿಮ್ಮ ಅಂದ್ರೆ ಈ ವಿಷಯ ತಗೊಂಡಲ್ಲ, ನಿಮ್ಗೆ ಮುಸ್ಲಿಂ ಬಗ್ಗೆ ಏನ್ ಅಭಿಪ್ರಾಯ ಇದೆ, ಉಗ್ರಗಾಮಿಗಳ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅಂತ ಒಂದು ಕ್ವಶನ್. ಬಟ್ ಅದ್ರ ಬಗ್ಗೆ ಮಾತಾಡುವಷ್ಟು ನಾಲೆಡ್ಜ್ ಇರುವ ಒಂದು ಆ, ವ್ಯಕ್ತಿ ಅಲ್ಲ ನಾನು. ಬಟ್ ಹೀಗೆ ಒಂದು ವಿಡಿಯೋ ನೋಡ್ಬೇಕಾದ್ರೆ ವಿದ್ಯಾಭ್ಯಾಸ ಸರಿಯಾಗಿ ಕಲಿದೇ ಇದ್ದವರು, tenth P U C like I mean ಪ್ರೈಮರಿಲೆಲ್ಲ college ಬಿಟ್ಟವರು ಉಗ್ರಗಾಮಿಗಳಿಗೆ ಸೇರ್ತಾರೆ, ಇತರರ ಇತರ ದೇಶಗಳ ಮೇಲೆ ಅವ್ರು ಅಟ್ಯಾಕ್ ಮಾಡ್ತಾರೆ, ಈ ವಿದ್ಯೆ ಇಲ್ಲದವರು ಉಗ್ರಗಾಮಿಗಳಾಗ್ತಾರೆ ಅನ್ನುವಂಥದ್ದು ಒಂದು ಮಾತು, ಮಾತಷ್ಟೇ, ಅದೇನು ಸತ್ಯ ಅಲ್ಲ, ಮಾತು. ಆದ್ರೆ ಈಗ ಎರಡು ದಿನದಿಂದ ನ್ಯೂಸ್ ನೋಡ್ತಾ ಇರ್ಬೋದು, doctors three or four members ಅಲ್ವಾ, ಸೊ ಡಾಕ್ಟರ್ಸ್ಗಳೇ ಹಿಂದೂಗಳನ್ನ ಸಾಯಿಸೋದಕ್ಕೆ ಸ್ಕೆಚ್ ಹಾಕ್ತಿದ್ದಾರೆ. ಅಂದ್ರೆ ಇಲ್ಲಿ ಎಜುಕೇಶನ್ ಅಥವಾ ಅವ್ರದ್ದೊಂದು ಮೈಂಡ್ ಸೆಟ್ ಅನ್ನುವಂಥದ್ದು ಯೋಚನೆ ಮಾಡ್ಬೇಕು ನಾವು. ಸೊ ಅದಕ್ಕೆ ಅವ್ರು ಕೇಳಿದ ಕ್ವಶನ್ಗೆ ನನಗೆ ಅಲ್ಲಿ ಮೆಸೇಜಲ್ಲಿ ಆನ್ಸರ್, I mean ನನಗೆ ಆನ್ಸರ್ ಕೊಡೋದು ಏನಂತ ನನಗೆ ಗೊತ್ತಾಗಿಲ್ಲ, ಬಟ್ ನಾನಿಲ್ಲಿ ಹೇಳ್ತಾ ಇದ್ದೇನೆ. ಬಟ್ ಮೈಂಡ್ ಸೆಟ್ ಅನ್ ಅಂತೀನಿ ನಾನು. ಬಟ್ ಅದು ಎಜುಕೇಶನ್ ಏನಕ್ಕೂ ಇಂಪಾರ್ಟೆಂಟ್ ಆಗಲ್ಲ. ವಿದ್ಯೆ ಇಲ್ಲದವನು ಕೂಡ ಒಳ್ಳೆ ವ್ಯಕ್ತಿ ಆಗಿರ್ತಾನೆ, ವಿದ್ಯೆ ಇಲ್ಲದವರೇ ಒಳ್ಳೆ ವ್ಯಕ್ತಿಗಳಾಗಿರೋದು. ಸೊ ಎಜುಕೇಶನ್ ಅದಕ್ಕೆ ಇಂಪಾರ್ಟೆಂಟ್ ಅಲ್ಲ. ಒಂದು ನೈಸ್ ಕ್ವಶನ್ ಆಯ್ತಾ, ಏನಂತಂದ್ರೆ ಏನು ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ಬಿಗ್ ಬಾಸ್ ಬಿಗ್ ಬಾಸ್ ನನಗೆ ಅಲ್ಲಿ ತುಂಬಾ ಇಷ್ಟ ಅಂದ್ರೆ ಗಿಲ್ಲಿ ಮತ್ತೆ ರಕ್ಷಿತಾ. ವಿನ್ ಆಗ್ಬೇಕು ಅಂದ್ರೆ ಧನುಷ್. ಏನಕ್ಕಂದ್ರೆ ಕೆಲವೊಂದು ಲೈವ್ ಅಲ್ಲಿ ಇರ್ಬೋದು ಅಥವಾ ಕೆಲವೊಂದು ಧನುಷ್ದು ಗುಣ ನನ್ಗೆ ತುಂಬಾ ಇಷ್ಟ ಆಗತ್ತೆ, ಆಗ್ತಾ ಇದೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು ಧನುಷ್ ವಿನ್ ಆದ್ರೆ ಚೆನ್ನಾಗಿರತ್ತೆ ಆ ಅಂತ ನನ್ಗನ್ಸುತ್ತೆ, ಕೆಪೇಬಲ್ ಅಂತ ನನ್ಗನ್ಸುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ನೀವು ಕಮೆಂಟ್ ಮಾಡಿ.
ಇಷ್ಟು ಈ ಮೂರು ಕ್ವಶನ್ ಸೆಲೆಕ್ಟೆಡ್. ಬಟ್ ಅದು ನಾರ್ಮಲ್ ಆಗಿ ಕೇಳ್ತಾರೆ, ಹೇಗಿದ್ದೀರಾ, ಊರ ಕಡೆ ಎಲ್ಲ ಚೆನ್ನಾಗಿದ್ಯಾ, ಬೆಂಗಳೂರಲ್ಲಿ ಚೆನ್ನಾಗಿದ್ದೀರಾ ಅಂತೆಲ್ಲ ತುಂಬ ಕ್ವಶನ್ ಬರುತ್ತೆ. ನೀವು ಒಂದು ಫ್ಯಾಮಿಲಿ ಅವ್ರ ಥರ ನಮಗೆ ಕ್ವಶನ್ ಕೇಳ್ತಾ ಇದ್ದೀರಾ ಅಂದರೆ ಈ ಥರ ಎಲ್ಲ ಅಂದರೆ ನಮ್ಮ ಹೆಲ್ತ್ ಬಗ್ಗೆ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಬಗ್ಗೆ ಕೇಳ್ತಾ ಇದ್ದಾರೆ ಅಂದರೆ ಅದು ತುಂಬ ಖುಷಿಯಾಗುವ ವಿಷಯನೇ. ಸೊ ಅದರಲ್ಲಿ ನಾನು ತುಂಬ ವೀಡಿಯೋಸಲ್ಲಿ ಅಂಥದ್ದೆಲ್ಲ ಕ್ವಶನ್ಗಳಿಗೆ ಆನ್ಸರ್ ಮಾಡಿದ್ದೆ. ಬಟ್ ಆದರೆ ಇವಾಗ ಅನಿಸ್ತು ಈ ಮೂರು ಕ್ವಶನ್ ಸ್ವಲ್ಪ ಚೆನ್ನಾಗಿದೆಯಲ್ಲ, ಇದ್ರ ಬಗ್ಗೆ ಆನ್ಸರ್ ಮಾಡೋಣ, ಇದಕ್ಕೆ ಆನ್ಸರ್ ಕೊಡೋಣ ಅಂತ. ಸೊ ಅದಕ್ಕೆ ನಾನು ಆನ್ಸರ್ ಮಾಡಿದೆ. ಓಕೆ, ಬನ್ನಿ ಇವಾಗ ನೈಲ್ ಪಾಲಿಶಿಗೆ ಬರೋಣ. ಗೈಸ್ ಏನು ಗೊತ್ತಾ, ಫಸ್ಟ್ ಇದು ನಾನು ಹಚ್ತೇನೆ ಆಯಿತಾ, ಜುಡಿಯೋದು. ಬಟ್ ಚೆನ್ನಾಗಿ ಕಾಂಬಿನೇಷನ್ ಇನ್ನು ಇನ್ನೂ ಟ್ರೈ ಮಾಡಿಲ್ಲ. ಒಂದೇ ಇದನ್ನು ಹಚ್ಚುತ್ತಿದ್ದೆ, ಒಂದೇ ಇದನ್ನು ಹಚ್ಚುತ್ತಿದ್ದೆ. ಬಟ್ ಇವತ್ತು ಇದನ್ನು ಹಚ್ಬಿಟ್ಟು ಇದನ್ನು ಹಚ್ಚುತ್ತೀನಿ ಆಯಿತಾ, ನೋಡೋಣ ಹೇಗಾಗತ್ತೆ ಅದು. ಸಾರಿ ಗೈಸ್ ಅಂತ ಹೇಳಿ ಹೇಳಿ ಬಟ್ ಎಲ್ಲರಿಗೂ ಫೀವರ್ ಬಂದಿದೆ ಆಯ್ತಾ, ಎಲ್ಲರಿಗೂ ಶೀತ, ಎಲ್ಲರಿಗೂ ಕೋಲ್ಡ್. ನೀವು ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನನ್ಗೆ ಬರ್ತಿರ್ಲಿಲ್ಲ ಹಾಗಲ್ಲ, ಬಟ್ ನನ್ಗೇನ್ ಪ್ರಾಬ್ಲಮ್ ಆಗಿದೆ ಅಂದ್ರೆ ನಮ್ಮ ಪಿ ಜಿಲಿ ಮೋಟ್ರ್ ಕೆಟ್ಟೋಗ್ಬಿಟ್ಟು ನಾನು ಬಲಿಯಾದೆ ಅದಕ್ಕೆ. ಓಕೆನಾ? ಸ್ವಲ್ಪ ನಿಮ್ಮ ಹೆಲ್ತ್ ಬಗ್ಗೆ ಗಮನ ಕೊಡಿ. ಇವಾಗ ಫುಲ್ ಎಲ್ಲ ಕಡೆ ಕೋಲ್ಡ್ ಎಲ್ಲ ಆಗೋದ್ರಿಂದ ಸೊ ನಮ್ಮನ್ನ ನಾವು ಕಾಪಾಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಒಂದು ಕ್ವಶನ್ ಬಂದಿತ್ತು ನನಗೆ, ಬಟ್ ಬಟ್ ಅದಕ್ಕೋಸ್ಕರನೇ ಎಷ್ಟೋ ಒಂದು ವಿಡಿಯೋ ಮಾಡೋಣ. ಏನಕ್ಕಂತ ಹೇಳಿದ್ರೆ ಇವಾಗ ಒಂದು ವಿಡಿಯೋದಲ್ಲಿ ಒಂದು ಸೆವೆನ್ ಮಿನಿಟ್ಸ್ ವಿಡಿಯೋ ಆದ್ರೆ ಈ ವಿಷಯನೇ ನನ್ಗೆ ಹೇಳಕ್ಕೆ ಟ್ವೆಂಟಿ ಮಿನಿಟ್ಸ್ ಇರುತ್ತೆ, ಅದು ಇದ್ರ ಜೊತೆ ಕವರ್ ಮಾಡಕ್ ಸರಿ ಆಗಲ್ಲ. ಅದಂದ್ರೆ ಲೈಕ್ ನಂದೇ ಮಾವನ್ ಮಗ ಕೇಳಿರುವ ಕ್ವಶನ್ ಏನಂದ್ರೆ P C O D problem ಇದೆ, ಅದನ್ನ ಹೇಗೆ ಕಂಟ್ರೋಲ್ ಮಾಡ್ಬೇಕು ಅಂತೆಲ್ಲ ಒಂದು ಕ್ವಶನ್ ಕೇಳಿದ್ರು. ಬಟ್ ನಾನು ಮೆಡಿಕಲ್ ಸ್ಟೂಡೆಂಟ್ ಏನೂ ಅಲ್ಲ, ಸೈನ್ಸ್ ಸ್ಟೂಡೆಂಟು ಅಲ್ಲ, ಆದ್ರೆ ಬಟ್ ನನ್ಗೆ ಐಡಿಯಾ ಇದೆ ಅದ್ರ ಬಗ್ಗೆ ಸ್ವಲ್ಪ. ಏನಕ್ಕಂದ್ರೆ ನನಗೆ ಪಿ ಸಿ ಒ ಡಿ ಬಂದಾಗ ಅದು ತ್ರೀ ಮಂತಲ್ಲಿ ಕಡಿಮೆ ಮಾಡ್ಕೊಂಡಿದ್ದೆ ನಾನು. ನಾನಲ್ಲ, ನನ್ನ ಅಜ್ಜಿ ಅಮ್ಮ ಎಲ್ಲ ಬೈದು ನಾನು ಕಡಿಮೆ ಮಾಡ್ಕೊಂಡಿರೋದು. ಸೊ ನೋಡೋಣ. ಸೊ ಅದೆಲ್ಲ ಕೆಲವೊಂದು ವಿಷಯಗಳನ್ನ ನಾನು ನಿಮ್ ಜೊತೆ ಶೇರ್ ಮಾಡಕ್ ಇಷ್ಟಪಡ್ತೀನಿ. ನೀವು ಅದನ್ನ ಫಾಲೋ ಮಾಡಿದ್ರು ಕೂಡ ಆ, ನಿಮ್ಮ ಸಿಸ್ಟರಿಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಿರ್ಬೋದು, ನಿಮ್ಮ ವೈಫ್ಗಿರ್ಬೋದು, ಹೀಗೆ ನಿಮ್ಮ ಮನೆಯಲ್ಲಿರುವ ಹುಡುಗಿಯರಿಗೆ ಏನಾದರೂ ಈ ಥರ ಪಿ ಸಿ ಒ ಡಿ problem ಇದ್ರೆ ಅದಕ್ಕೆ ಸೊಲ್ಯೂಷನ್ ಆ ವಿಡಿಯೋದ ಮೂಲಕ ಸಿಗ್ಬೋದು ಅನ್ನೋದು ನನ್ನ ಕನ್ಸರ್ನ್. ಸೊ ನನಗೆ ವಿಡಿಯೋ ಮಾಡ್ತೀನಿ ನಾನು.
ನಾರ್ಮಲಿ ರೈಟ್ ಹ್ಯಾಂಡಿಗೂ ಹಚ್ತೇನೆ, ಬಟ್ ಇವಾಗ ಬೇಡ, ಇದು ಜಾಸ್ತಿ ಟೈಮ್ ತಗೊಳುತ್ತೆ. ಆಮೇಲೆ ಇದಕ್ಕೆ ಹಚ್ಚಿ ಆಚೆ ಫೋನ್ ತೆಗಿಯೋದು ಇದೆಲ್ಲ ಮಾಡ್ತಿದ್ರೆ ಎಲ್ಲ ಅಳಿಸೋಗ್ಬಿಡುತ್ತೆ. ಸೊ ಇವಾಗ ಲೆಫ್ಟ್ ಹ್ಯಾಂಡಿಗೆ ಹಚ್ಚಿದ್ದೇನೆ, ನೋಡಿ ಕಾಣಿಸ್ತಾ ಇದೆಯಲ್ಲ. ಇದು ಇವಾಗ ಡ್ರೈ ಆಗೋ ತನಕ ವೆಯ್ಟ್ ಮಾಡಬೇಕು. ಡ್ರೈ ಆಗೋ ತನಕ ವೆಯ್ಟ್ ಮಾಡಿ ಆಮೇಲೆ ಅದ್ರ ಮೇಲೆ ಶೈನಿಂಗ್ ಹಾಕ್ತೇನೆ, ನೋಡೋಣ. ಬಟ್ ನಂಗೆ ಚೆನ್ನಾಗಿ ಕಾಣಿಸಲ್ಲ ಅಂತ ಅನಿಸ್ತಿದೆ, ಬಟ್ ಟ್ರೈ ಮಾಡೋಣ ಅಲ್ವಾ? ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿದೆ, ಟ್ರೈ ಮಾಡೋಣ. ಸೊ ಟ್ರೈ ಮಾಡ್ತೀನಿ, ಓಕೆನಾ? ನನಗೆ ಫುಲ್ ವೀಡಿಯೋ ಅಂತ ಹೇಳಿ ಹೇಳಿನೇ ಅದೇ ವಿಡಿಯೋ ತುಂಬ ಅದೇ ತುಂಬಿಕೊಂಡಿರತ್ತೆ ಅನಿಸುತ್ತೆ. ಸಾರಿ ಫಾರ್ that, because ನನಗೆ ಶೀತ ಇರೋದ್ರಿಂದ ಫಸ್ಟಲ್ಲೇ ಹೇಳಿದ್ದೆ. ನಿಮ್ಮ ಹೆಲ್ತ್ ಬಗ್ಗೆನೂ ನೀವು ಟೇಕ್ ಕೇರ್ ತಗೊಳ್ಳಿ.
ಫೈನಲಿ ಎಷ್ಟೊತ್ತು ವೇಟ್ ಮಾಡಿದ್ದೀನಿ ಗೊತ್ತಾ? ಟ್ವೆಂಟಿ ಮಿನಿಟ್ಸ್ ವೇಟ್ ಮಾಡಿದ್ದೀನಿ. ಇವಾಗ ಡ್ರೈ ಆಯಿತು. ಡ್ರೈ ಆಗಿಲ್ಲ, ಟಚ್ ಮಾಡಿದ್ರೆ ಹಿಂಗೆ ಅಂಟುತ್ತೆ, ಅಂಟಂಟು ಬರುತ್ತೆ. ಬಟ್ ನಂಗೆ ಅಷ್ಟು ಪೇಷನ್ಸ್ ಅಂತೂ ನಿಜವಾಗ್ಲೂ ಇಲ್ಲ. ನಾನು ಹಚ್ಕೋತೀನಿ ಇದನ್ನ.
ಓಕೆ, ಡನ್. ಕಾಣಿಸ್ತಾ ಇದೆಯಾ? ಬಟ್ ಅದು ಇವಾಗ ಚೆನ್ನಾಗಿ ಕಾಣಿಸಲ್ಲ ಆಯ್ತಾ, ನಾಳೆ ಚೆನ್ನಾಗಿ ಕಾಣಿಸ್ಬೋದು ಅಂತ ನಾನು ಅನ್ಕೊಂಡಿದ್ದೇನೆ. ಈ ಲಾಗ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ಮತ್ತೆ ಸಿಗೋಣ ಗೈಸ್, ಬಾಯ್ ಬಾಯ್.